ಮರಳಿನ ಕತೆ ಇದು. ಇಲ್ಲದಿದ್ರೆ ನಾರ್ಮಲ್ ನಮ್ಮದು ಲೋಡ್ ಹೋಗಿದ್ರೆ ಏನೂ ತೊಂದರೆ ಆಗ್ತಿರಲಿಲ್ಲ. ಯಾಕಂದರೆ ಇದು ಒಂದು 10 ಟನ್ನು 15 ಟನ್ನು ವೆಯ್ಟಿಂಗ್ ಮಾಡಿದ ರಸ್ತೆಗಳು 25-30 ಟನ್ ಹೋದರೆ ಈಗ ಮಾತಾಡಿದೆ ಅವರು ಇಂಜಿನಿಯರಿಗೆ,
ಫುಲ್ ಲೋಡ್ ಹಾಕೊಂಬೇಕು ಸರ್, ತುಂಬ ಫುಲ್ ಎಷ್ಟು ಹಿಡಿಯತ್ತೆ.
20 ಟನ್ 25 ಟನ್ ಹೋಗ್ತದೆ ರೀ.
ಅದು ಒಂದಲ್ಲ ಸರ್,
10 ಟನ್ನಿಗೆ ರಸೀದಿ ಹಾಕೋದವರು, 25 ಟನ್ ಹೋಗ್ತದೆ ಮರಳು.
ಅದರಲ್ಲಿ ಏನಂದ್ರೆ ಅಣ್ಣ, ಅಲ್ಲ, ಅದರಲ್ಲಿ ಏನು ಮಾಡ್ತಾರೆ ಅಂದ್ರೆ ಅಣ್ಣ, ಈ ಹೊಳೆಯಿಂದ ಇಲ್ಲಿ ಯಾಡಿಗೆ ಬರುತ್ತಲ್ಲ, ಅವಾಗ ಟಾಪ್ ಹಾಕ್ತಾರೆ 25
ಅದ್ರಲ್ಲಿ ದುಡ್ಡು ಹೊಡ್ಕೊಂಡು ತಿನ್ನೋದವರು. ಹೌದೌದು,
ಸಿಕ್ಕಾಪಟ್ಟೆ ಅದು ಹೇಳಿದ್ರೆ ಅದು.
20ದು.
ಗುಬ್ಬಿ ಲೋಡ್ ಮಾಡ್ತಾರಲ್ಲ ಹಂಗೆ ಮಾಡ್ಕೊಂಡು ತರ್ತಾರೆ.
ಹಾಂ, ಗುಬ್ಬಿ ಲೋಡ್ ಮಾಡ್ಕೊಂಡು ಇಲ್ಲಿ ತಂದು ಹಾಕ್ತಾರೆ. ಹಾಂ,
ಈ ಉಳಿಯೋದಿಲ್ಲ, ಯಾವ ರೋಡು ಉಳಿಯೋದಿಲ್ಲ. ನಾನು ಪ್ರತಿ ವರ್ಷ ಜಗಳ ಆಡಿ ಈ ಇದನ್ನ ಪ್ಲಾಂಟೇಶನ್ ನಾಟಕ ಕಡೆದು ತೊಗೊಂಡೋಗ್ತಾರಲ್ಲ ಟಿಂಬರು, ಅದನ್ನು ಮಳೆಗಾಲದಲ್ಲಿ ನಿಲ್ಸೇ ಬಿಡ್ತಾ ಇದ್ದೀನಿ.
ಆಕೆ
ಈಗ ನಮ್ಮ ತಾಲೂಕಲ್ಲಿ ಇದನ್ನು ಕೊಡೋಕೆ ಬಿಡ್ತಾ ಇಲ್ಲ. ಯಾಕಂದರೆ ಒಂದು ವರ್ಷ ಸಾಗಾಣಿಕೆ ಬಿಟ್ಟರೆ ಮಾರನೇ ದಿವಸ ಜನ ನಮ್ಮ ಕುತ್ತಿಗೆ ಕೈ ಹಾಕ್ತಾರೆ, ಏನ್ರಿ ರಸ್ತೆ ಹೊಂಡ ಬಿದ್ದದೆ ಅದು. ಈ ಸಾರಿ ಅಂತೂ ನಿಮ್ಗೆ ಗೊತ್ತಿದೆ, ನಿಮಗೆ ಸರ್ಕಾರದ ಕತೆ. ನೀವು ನಿಮ್ಮ ಪಂಚಾಯತಿಗೆ ಏನಾದ್ರು ದುಡ್ಡು ಬಂದಿದೆಯಾ?
ಇಲ್ಲ ಅಣ್ಣ, ಅದನ್ನೇ ಈಗ ಇವ್ರಿಗೆ ಹೇಳ್ತಾ 1 ರೂಪಾಯಿ ಬಂದಿಲ್ಲ ಅಂತ.
ನಾವು ಕೇಳಿ, ಈ 1.5 1.75 ವರ್ಷ ಆಯಿತು, 1 ರೂಪಾಯಿ ಬರಲಿಲ್ಲ, 1 ರೂಪಾಯಿ. ಮೊನ್ನೆ ನಾನು ಸಿದ್ದರಾಮಯ್ಯನವರಿಗೆ ಚಾ ಕುಡಿತಾ ಕೂತ್ಕೊಂಡಿದ್ವಿ ಸ್ಪೀಕರ್ ಚೇಂಬರಲ್ಲಿ. ಎಂತ ಮಾರ 1.5 1.75 ವರ್ಷ ಆಗೋಯ್ತು, ಒಂದು ಪೈಸಾಗ ನೀವು ಕೊಡಲಿಲ್ಲ, ನಾವು ಹಳ್ಳಿಗೆ ಹೋಗಂಗಿಲ್ಲ, ಹೋದಲ್ಲೆಲ್ಲ ರಸ್ತೆ ಮಾಡಿಕೊಡಿ ಮೋರಿ ಮಾಡಿಕೊಡಿ ಕೇಳ್ತಾರೆ. ಪಾಪ ಕೇಳೋದೇನು ತಪ್ಪಲ್ಲ, ನಾವೇ ಚುನಾಯಿತ ಪ್ರತಿನಿಧಿಗಳು. ಕೇಳ್ತಾರೆ, ಏನು ಮಾಡೋದು ಅಂತ ಗೊತ್ತಿಲ್ಲ, ಒಂದು ಸ್ವಲ್ಪ ಸ್ವಲ್ಪ ನಾರು ಕೊಡಿ ಅಂತ. ಅವ್ರು ಏನು ಹೇಳಿದ್ರು, ಎಲ್ಲ ಮನೆಗೆ 2-2 ಸಾವಿರ ರೂಪಾಯಿ ಕೊಡ್ತಾಯಿದ್ದೀನಿ, ನಿನ್ನ ಯಾರೂ ರಸ್ತೆ ಕೇಳೋದಿಲ್ಲ, ಧೈರ್ಯವಾಗಿ ಹೋಗಿ ನೀನು ಅಂತ.
ಈಗ ಅವ್ರ ಹತ್ರ ಅಲ್ಲ, ಈಗ ಅವ್ರ ಹತ್ರ 2-2 ಸಾವಿರ ರೂಪಾಯಿ ತಗೊಂಡು ನಾವೀಗ ರಸ್ತೆ
ಹಿಂಗೆ ಹೇಳೋದು.
ರೋಡ್ ಮಾಡ್ಬೇಕಾ?
ಮಾಡೋಂಥ ಪರಿಸ್ಥಿತಿ.
ಅದೇ
ಅಲ್ಲ ಸರ್, ನಾವು ಹಿಂದಿನ ಎಕ್ಸ್ಪೆಕ್ಟೇಷನ್ ಅಲ್ಲೇ ಇದೀವಿ, ಕಳೆದ ಪೀರಿಯಡ್ ಎಕ್ಸ್ಪೆಕ್ಟೇಷನ್ ಅಲ್ಲೇ ಇರ್ತದೆ ಜನ.
ನಾ ಕಳೆದ ಪೀರಿಯಡ್ನಲ್ಲಿ ರಸ್ತೆ ಎಷ್ಟು ಮಾಡಿಸಿದೆ, ಎಷ್ಟು ಸೇತುವೆ ಮಾಡಿದೆ. ನಿಮ್ಮ ಮೇಳಿಗೆ ಹೋಗೋ ಆ ರಸ್ತೆ ನೋಡಿ, ಆ ಗುಡ್ಡ ಕೊರೆದು 1.5 ಕೋಟಿನೇನೋ ಕೊಟ್ಟಿದ್ದು ಮಾಡಿದ್ವಿ.
ಒಂದು
ಏನಂದರೆ ನೀವೆಲ್ಲ ಆಶೀರ್ವಾದ ಮಾಡಿ ನಮ್ಗೆ ಓಟ್ ಕೊಟ್ಟಾಗ ನಾವು ಮಾಡಬೇಕು. ಇವ್ರು ಚೇರ್ಮನ್ ಆಗಿರಲಿ, ನಾನು MLA ಆಗಿರಲಿ, ನಾವು ಕೆಲಸ ಮಾಡ್ಬೇಕು. ಏನು ನಮ್ಮ ಕೈಯಲ್ಲೇ ಏನು ಎಡಿದೇ ಇದ್ದಾಗ ಎಂತ ಮಾಡೋದು? ನನಗೆ ಅನೇಕ ಸಾರಿ ಯೋಚನೆ ಮಾಡಿದೆ, ಈ ಸಾರಿ ಒಂದು ಗೆಲ್ಲಬಾರ್ದಾಗಿತ್ತು ನಾನು. ಹ್ಯುಮಿಲೇಷನ್ ಆಗುತ್ತೆ ರೀ. ನಾವೆಲ್ಲ ಗೆದ್ದಾಗ ಏನಾದ್ರು ಕೆಲಸ ಮಾಡಬೇಕು, ಸುಮ್ಮನೆ ದೊಡ್ಡ ಹೆಸ್ರಿಗೆ ಭಾಷಣ ಮಾಡ್ಕೊಂಡು ಓಡಾಡೋರು ಅಲ್ಲ ನಾವು. ಅದನ್ನ ನಾನೀಗ ಹೇಳಿದ್ದೀನಿ ಸರ್, ಈಗ ಈ ಸಾರಿ ನೀವು ಮರಳು ಸ್ಟಾರ್ಟ್ ಮಾಡೋದ್ರೊಳಗೆ ಈ ರಸ್ತೆ ಮಾಡ್ಕೋಬೇಕು ಅಂತ ಹೇಳಿದ್ದೀನಿ.
ಮಾಡಿ
ಈಗ ಅವ್ರಿಗೆ ಹೇಳಿದ್ದೀನಿ, ಅವರು ಇವ್ರದ್ದದು UTPದು ಅಪ್ಪರ್ ತುಂಗಾ ಪ್ರಾಜೆಕ್ಟನ್ನು ಮರಳು ಕ್ವಾರಿ, ಅದು ಕ್ವಾರಿ ನಿಮ್ಗೆ ಸ್ಯಾಂಕ್ಷನ್ ಆಗಿದೆ, ಈಗ ಕೊಡಪ್ಪ ಮಾಡ್ಕೊಡು
ಅದೇ ಅದನ್ನೇ ವಾರ
ಮಾಡ್ತಾ ಇದ್ದೀನಿ, ಮಾಡ್ತಾ ಇದ್ದೀನಿ.
ಮಾಡಿದ್ದದು. ಇಲ್ಲಿ ಮರಳು ಲಾರಿ ಬಂದರೆ ನಾನೇ ಅಡ್ಡ ತಡಿತೀನಿ, ಇಲ್ಲಿ ಜನ ಅಲ್ಲ, ನಾನು ಅಡ್ಡ ಕೂತ್ಕೊತೀನಿ. ಲಾಭ ಮಾಡೋದು ನೀವು, ಬೈಸ್ಕೊಳೋದು ನಾವಲ್ಲ ಜನರ ಹತ್ರ ಅಂತ ಹೇಳಿ ಈಗಾಗಲೇ ಹೇಳಿದ್ದೀನಿ.
ಇವರಿಗೊಂದು ಹೇಳ್ಬೇಡಿ ಅಣ್ಣ, ಜಿಯೋಲಜಿಸ್ಟ್ನವ್ರಿಗೆ ಪರ್ಮಿಟ್ ಕೊಡಬೇಡಿ ಅಂತ ನೀವೊಂದು ಹೇಳಿ.
ಅದೇ ಅದೇ ಹೇಳು.